ನಮಸ್ಕಾರ, ಟುಡೇ ಕನ್ನಡ ವೀಕ್ಷಕರಿಗೆಲ್ಲ ಸ್ವಾಗತ. ಪ್ರಿಯ ವೀಕ್ಷಕರೇ, ದೇಶ ಕಂಡಂಥ, ನಾಡು ಕಂಡಂಥ ವಿಶೇಷವಾದ ಒಂದು ಗಣ್ಯರಂದರೆ ನಾವು ಕಂಡಂಥ, ದೇಶ ಕಂಡಂಥ, ರಾಜ್ಯ ಕಂಡಂಥ ಮಹಾನ್ ವೈದ್ಯರು. ಒಂದು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ, ಹೃದಯ ಇರುವವರೆಲ್ಲ ಹೃದಯವಂತರಾಗಲ್ಲ, ಹೃದಯ ನಿಂತಿರೋಕ್ಕೆ ಶಬ್ದ ಕೊಡೋವರೇ ಹೃದಯವಂತರು, ಅವರೇ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್. ಯಾಕಂದರೆ ಮಂಜುನಾಥ ಸ್ವಾಮಿ ದೇವರ ಕೃಪೆ ಈ ನಾಡಿಗೆ, ಪೇಷಂಟ್ಗಳಿಗೆ, ಬಡ ರೋಗಿಗಳಿಗೆ ಅವರ ಕೃಪೆನೇ. ಈಗ ಎಷ್ಟೋ ಒಂದು ಹೃದಯ ಬಡಿತಗಳು ಒಂದು ಶಬ್ದ ಮಾಡುತ್ತಿದ್ದಾರೆ ಅಂದರೆ ನಮ್ಮ ಮಂಜುನಾಥ್ ಸರ್ ಅವರೇ ಕಾರಣ. ಯಾಕಂದರೆ ಅವರ ಹಿನ್ನೆಲೆ ನೋಡೋದಾದರೆ ಅವ್ರಿಗೆ ಯಾವ ಪ್ರಶಸ್ತಿನೂ ಕಡಿಮೆ ಅಲ್ಲ, ಅವ್ರಿಗೆ ಭಾರತ ರತ್ನ ಕೊಟ್ಟರೂ ಕಡಿಮೆ ಆಗಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಮುಖಸ್ತುತಿ ಅಲ್ಲ. ಅಂಥ ಸರಳ ಸಜ್ಜೀವಿನಿ ವ್ಯಕ್ತಿ. ಕ್ಲುಪ್ತಾಗಿ ಅವರ ಒಂದು ವೃತ್ತಿ ಪರವಾಗಿ ಕ್ಲುಪ್ತಾಗಿರೋ ಮಾತುಗಳು ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಬಗ್ಗೆ ಹೇಳೋದು ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳೋ ಅವಶ್ಯಕತೆನೇ ಇಲ್ಲ, ಅಷ್ಟೊಂದು ಶಿಖರ ಸರ್ ನೀವು. ಸರ್, ನಿಮ್ಮಲ್ಲಿ ನಾವು ಕಂಡಂದೇನೆಂದರೆ ಸರ್, ಯಾವುದೇ ಒಂದು ಇಂಪ್ಲುಯೆನ್ಸ್, ಒಂದು ಪೊಲಿಟಿಕಲ್ ಪವರ್ ಇಲ್ಲದೆ, ಪೊಲಿಟಿಕಲ್ ಪವರ್ ನೋಡೋಲ್ಲ ನೀವು, ಅವರು ಬಡವರ ಮಾನವೀಯತೆ ದೃಷ್ಟಿಯಿಂದ ನೋಡ್ತಾರೆ ಸರ್. ಅದು ತುಂಬ ತುಂಬಾ ಅದು ಯುವ ಪೀಳಿಗೆಗಳಿಗೆ ಒಂದು ಸ್ಟ್ರೆಂತ್ ರೋಲ್ ಮಾಡಲ್ ಸರ್. ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಯಾವಾಗಲೂ ಅಷ್ಟೇ, ಪ್ರತಿಯೊಂದು ವೃತ್ತಿಯಲ್ಲೂ ಕೂಡ ಒಂದು ಸಾಧನೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆದರೆ ನಿರಂತರ ಪ್ರಯತ್ನಗಳು ಬಹಳ ಮುಖ್ಯ. ಸೊ ಸರಳತೆ ಸಂಪತ್ತಿಗಿಂತ ದೊಡ್ಡದು. ಯಾಕೆಂದರೆ ಸಂಪತ್ತಿನಿಂದ ಅಷ್ಟು ಗೌರವ ಬರೋದಿಲ್ಲ, ಸರಳತೆಯಿಂದ ಹೆಚ್ಚು ಗೌರವ ಬರುತ್ತೆ. ಅಂದರೆ ನಾವು ಮಾಡುವ ಕೆಲಸವನ್ನು ನಾವು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು. ನಮ್ಮ ಅನುಭವವನ್ನು ಬೇರೆಯವ್ರ ಜೊತೆ ಹಂಚ್ಕೋಬೇಕು. ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ದೇವರು ಯಾರಿಗೆ ಯಾರಿಗೂ ಕೂಡ ಒಂದು ವರನೂ ಕೊಡೋದಿಲ್ಲ ಅಥವಾ ಶಾಪನೂ ಕೊಡೋದಿಲ್ಲ, ಅವಕಾಶ ಕೊಡ್ತಾನೆ. ಅದನ್ನು ನಾವು ಸದ್ವಿನಿಯೋಗ ಮಾಡಿಕೊಂಡು ನಾವೂ ಬೆಳಿಬೇಕು, ಬೇರೆಯವ್ರನ್ನೂ ಬೆಳೆಸಬೇಕು. ಇದು ಬಹಳ ಮುಖ್ಯವಾದದ್ದು. ಸೊ ಯಾಕೆಂದರೆ ಇವತ್ತು ಈ ಪ್ರಪಂಚ ತುಂಬ ವೇಗವಾಗಿ ಹೋಗ್ತಾ ಇದೆ. ಇವತ್ತು ಏನು ಈ ಆಧುನೀಕರಣದ ಜಗತ್ತಿನಲ್ಲಿ ನಮ್ಮ ಭಾವನೆಗಳು ಕೂಡ ಬೇಗ ಬೇಗ ಬದಲಾವಣೆ ಆಗ್ತಾಯಿದೆ. ನಾವು ಈ ಪ್ರಪಂಚದ ವೇಗಕ್ಕೆ ನಾವು ಹೊಂದ್ಕೋಬೇಕಾಗತ್ತೆ. ಯಾಕೆಂದರೆ ಇವತ್ತು ಗಣಕೀಕರಣ ಅಂತೀವಿ, ಅಥವಾ ಇವತ್ತು ನಮ್ಮದು ಎಲ್ಲ ಆನ್ಲೈನ್ ಪ್ರೋಗ್ರಾಮ್ಸ್ ಇದೆ. ಸೊ ಅದಕ್ಕೆ ಹೊಂದ್ಕೋಬೇಕಾಗತ್ತೆ. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ದೇವರು ಅದೇ ಮೆದುಳನ್ನು ಕೊಟ್ಟಿರ್ತಾನೆ. ಅದು ಯಾವ ರೀತಿ ನಾವು ಉಪಯೋಗಿಸ್ಕೋತೀವಿ, ನಿರ ಅಂದರೆ ಪ್ರಯತ್ನ ಅನ್ನೋದು ಬಹಳ ಮುಖ್ಯ.
ಖಂಡಿತ ಸರ್,
ಯಾಕೆಂದರೆ ಪ್ರಯತ್ನದಲ್ಲಿ ಹಲವಾರು ಸಲ ನಾವು ಸೋಲ್ಬೋದು. ಬಟ್ ಪ್ರಯತ್ನ ಅಂದರೆ ಪ್ರಯತ್ನ ಮಾಡದೆ ಸೋತರೆ ಅದು ನಿಜವಾದ ಸೋಲು. ಪ್ರಯತ್ನ ಮಾಡಿ ಸೋತರೆ ಅದು ಸೋಲಲ್ಲ, ಅದು ಮುಂದಿನ ಗೆಲುವು ಅಂತಲೇ ಹೇಳಬೇಕಾಗತ್ತೆ.
Perfect, super sir.
So ಹೀಗಾಗಿ ಇವತ್ತು ನಮ್ಮ ಯುವ ಜನರು ಅಡ್ಡದಾರಿಯನ್ನು ಹಿಡಿತಾ ಇದ್ದಾರೆ. ಇವತ್ತೇನಾಗಿದೆ, ಪದವೀಧರರಿಗೂ ವಿದ್ಯಾವಂತರಿಗೂ ಬಹಳ ವ್ಯತ್ಯಾಸ ಇದೆ ಅಂತ ನನ್ನ ಭಾವನೆ. ಯಾಕೆಂದರೆ ಪದವಿ ಬಂದ ತಕ್ಷಣ ಅವರು ವಿದ್ಯಾವಂತರು ಅಂತ ಹೇಳೋಕ್ಕಾಗಲ್ಲ. ಕೆಲವ್ರಿಗೂ ಪದವಿಗಳಿರಲ್ಲ, ಅವರಿಗೆ ಜ್ಞಾನ ಇರುತ್ತೆ, ಅನುಭವ ಇರುತ್ತೆ. ಅದರಿಂದ ಇವತ್ತು ಈ ಪದವೀಧರರು ಆದರೆ ಮಾತ್ರ ಸಾಲದು, ಅವರು ವಿದ್ಯಾವಂತರಾಗಬೇಕು, ವಿವೇಕವಂತರಾಗಬೇಕು, ಜ್ಞಾನವಂತರಾಗ್ಬೋದು. ನೋಡಿ, ಹಿಂದೆ ಕೆಲವರು ಪದವಿಗಳಿಲ್ಲ, ಎಸ್ ಎಸ್ ಎಲ್ ಸಿ ಅಥವಾ ಏಳನೇ ಕ್ಲಾಸೇ ಓದಿದರು, ಅವ್ರಿಗೆ ಅದ್ಭುತವಾದ ಜ್ಞಾನ ಇತ್ತು. ಸೊ ಅದರಿಂದ ಇವತ್ತು ಶಿಕ್ಷಣ ಮತ್ತು ಸಂಸ್ಕಾರ ನಮ್ಮ ಬದುಕಿನ ಎರಡು ಬೇರುಗಳು ಅಂತಲೇ ಹೇಳಬೇಕಾಗತ್ತೆ.
ಖಂಡಿತ ಸರ್,
ಯಾಕೆಂದರೆ ಶಿಕ್ಷಣ ನಮ್ಮನ್ನು ಎಡವಲಿಕ್ಕೆ ಬಿಡೋದಿಲ್ಲ ಯಾವಾಗಲೂ. ಆದರೆ ಈ ಸಂಸ್ಕಾರ ಅನ್ನೋದೇನಾಗುತ್ತೆ, ನಮ್ಮನ್ನು ಕೆಡವಲಿಕ್ಕೆ ಬಿಡೋದಿಲ್ಲ. ಸೊ ಅದರಿಂದ ಸಂಸ್ಕಾರವಿಲ್ಲದ ಶಿಕ್ಷಣ ಶಿಕ್ಷಣನೇ ಅಲ್ಲ ಅಂತ ಹೇಳ್ಬೋದಾಗುತ್ತೆ.
ನಿಜವಾದ ಮಾತು ಸರ್.
ಸೊ ಹೀಗಾಗಿ ಇವತ್ತು ಶಿಕ್ಷಣ ಅನ್ನೋದು ಒಂದು ಬದುಕು, ಶಿಕ್ಷಣ ಅನ್ನೋದು ಒಂದು ಜ್ಞಾನ. ಅದು ನಮ್ಮ ಬದುಕಿನ ಮತ್ತು ಬೇರೆಯವರ ಬದುಕಿಗೆ ಒಂದು ರಕ್ಷಾ ಕವಚ ಆಗಬೇಕಾಗುತ್ತೆ.
ಸರ್, ಹಾಗೆ ಒಂದು ಕೊನೆ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದರೆ ನಾನು ಈಗ ಮೊನ್ನೆ ಸಹ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಪ್ರತಿಯೊಬ್ಬರು ಹೋದ ಹೋಗಿರುವಾಗ ಅಲ್ಲಿ ಸಾಕಷ್ಟು ರೋಗಿಗಳು ಒಂದು ಕಣ್ಣೀರು ಸುರಿಸ್ತಾ ಇದ್ರು. ಯಾಕಂದರೆ ಮನೆಯಲ್ಲಿ ಯಾರಾದರೂ ಬಿಟ್ಟು ಹೋದರೆ ಆ ಯಾವ ರೀತಿ ನೋವು ಪಡ್ತಾರೋ, ಇಲ್ಲಿ ಒಂದು ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಯಾಕೆ ನೋಡ್ತಾ ಇದ್ದಾರೋ ದೈವ ಸ್ವರೂಪರಾಗಿ ನಿಮ್ಮನ್ನು ಕಾಡ್ತಾರೆ, ನೋಡ್ತಾರೆ. ನಮ್ಮ ಮಂಜುನಾಥ್ ಸರ್ ಇಲ್ಲ ಮುಂದಿನ ದಿನಗಳಲ್ಲಿ ಹೇಗೆ ರೋಗಿಗಳಿಗೆ ಅಂತ ಇದಕ್ಕೆ ಒಂದು ಭರವಸೆ ಏನು ಕೊಡ್ತೀರಾ ಸರ್ ನೀವು?
ಇಲ್ಲ, ಯಾವಾಗಲೂ ಅಷ್ಟೇ, ನಾವು ಅಧಿಕಾರದಲ್ಲಿದ್ದಾಗ ನಿಮಗೆ ಗೌರವ ಸಿಗ್ಬೋದು. ಆದರೆ ಅಧಿಕಾರವನ್ನು ತ್ಯಜಿಸಿ ಬರಬೇಕಾದ್ರೆ ಅಥವಾ ಅಧಿಕಾರ ಹೋದ್ಮೇಲೆ ನಿಮಗೆ ಹೆಚ್ಚು ಗೌರವ ಸಮಾಜದಲ್ಲಿ ಸಿಗ್ತಾಯಿದೆ ಅಂದರೆ ನೀವು ನಿಮ್ಮ ಅಧಿಕಾರಾವಧಿಯಲ್ಲಿ ಉತ್ತಮವಾದಂಥ ಕೆಲಸ ಮಾಡಿದ್ದೀರಿ ಅನ್ನೋದೇ ಅದ್ರ ಹೇಳುತ್ತೆ. ಸೊ ಯಾಕೆಂದರೆ ಅಧಿಕಾರ ಇದ್ದಾಗ ಸ್ವಲ್ಪ ಅವ್ರು ಇಷ್ಟ ಇಲ್ಲದೇ ಇದ್ದರೂ ನಿಮಗೆ ಸ್ವಲ್ಪ ನಿಮಗೆ ರೆಸ್ಪೆಕ್ಟ್ ಕೊಡ್ಬೋದು, ಅದು ನಿಜವಾದ ರೆಸ್ಪೆಕ್ಟ್ ಅಲ್ಲ, ಗೌರವ ಅಲ್ಲ.
ಖಂಡಿತ
ಸೊ ಅಧಿಕಾರ ಯಾರ್ಯಾರು ನಿವೃತ್ತಿ ಆದಮೇಲೆ ಆ ಆ ಪರ್ಟಿಕ್ಯುಲರ್ ಪ್ರೊಫೆಷನಿಂದ ನಿವೃತ್ತಿ ಆದಮೇಲೆ ನಿಮಗೆ ಸಮಾಜ ಗೌರವಿಸ್ತಾ ಇದೆ, ಅಥವಾ ಸಾರ್ವಜನಿಕರು ನಿಮ್ಮನ್ನು ಗೌರವಿಸ್ತಾ ಇದ್ದಾರೆ, ಅಥವಾ ಅಲ್ಲಿಯ ಸಿಬ್ಬಂದಿಯವರು ನಿಮ್ಮನ್ನು ಗೌರವಿಸ್ತಿದ್ದಾರೆ ಅಂದರೆ ನೀವು ಮನಸ್ಸಿಗೆ ನೆಮ್ಮದಿಯಾಗುವಂಥ ಕೆಲಸವನ್ನು ಮಾಡಿದ್ದೀವಿ ಅಂತ. ಈಗ ನಾವು ಒಳ್ಳೆಯ ಕೆಲಸ ಮಾಡ್ತೀವ ಅಥವಾ ಕೆಟ್ಟ ಕೆಲಸ ಮಾಡ್ತೀವ ಅಂತ ಇಬ್ಬರಿಗೆ ಗೊತ್ತಿರುತ್ತಂತೆ. ಒಂದು ಪರಮಾತ್ಮನಿಗೆ ಗೊತ್ತಿರುತ್ತಂತೆ, ಇನ್ನೊಂದು ಅಂತರಾತ್ಮಕ್ಕೆ ಗೊತ್ತಿರುತ್ತಂತೆ.
ನಿಜ ಸರ್,
ಅದರಿಂದ ಅಂದರೆ ನಾವು ಮಾಡುವ ಕೆಲಸವನ್ನು ಯಾವುದೇ ನಿರೀಕ್ಷೆ ಮತ್ತು ಅಪೇಕ್ಷೆ ಇಲ್ಲದೆ ಮಾಡ್ತಾ ಹೋಗಬೇಕು, ಅದು ಬಹಳ ಮುಖ್ಯ.
ಖಂಡಿತ ಸರ್,
ಅಂದರೆ ನಿಜವಾದ ಸಹಾಯ ಏನಪ್ಪ ಅಂದರೆ, ನಾವು ಒಬ್ರಿಗೆ ಸಹಾಯ ಮಾಡ್ತೀವಿ, ಬಟ್ ಅವರಿಂದ ಏನೂ ಆಗಲ್ಲ ಅಂತ ಗೊತ್ತಿದ್ರೂ ಮಾಡೋಂಥ ಸಹಾಯ ನಿಜವಾದ ಸಹಾಯ. ಸೊ ಅದು ಅದು ಬಹಳ ಮುಖ್ಯವಾದದ್ದು.
ನಿಜ ಸರ್, ಒನ್ ಪರ್ಫೆಕ್ಟ್.
ನಂತರ ಯಾವಾಗಲೂ ಅಷ್ಟೇ, ಮನಸ್ಸಿಟ್ಟು ಕಲಿತ ಅಕ್ಷರ ಆಗ್ಬೋದು, ಬೆವರು ಸುರಿಸಿ ದುಡಿದ ಅನ್ನ ಆಗ್ಬೋದು, ಅಥವಾ ನಾವು ಭಕ್ತಿಯಿಂದ ಮಾಡಿದ ಪೂಜೆ ಆಗ್ಬೋದು, ಯಾವಾಗಲೂ ವ್ಯರ್ಥ ಆಗೋದೇ ಇಲ್ಲ ಅದು.
ಖಂಡಿತ ಸರ್.
ಅಂದರೆ ನಾವು ಯಾವುದೇ ವೃತ್ತಿ ಆಗಲಿ ಬೇರೆಯವರಿಗೆ ಬೆಳೆಯೋದಕ್ಕೆ ಒಂದು ಅವಕಾಶವನ್ನು ಕೊಡಬೇಕು, ಬಹಳ ಮುಖ್ಯ. ಏಕೆಂದರೆ ನಾವು ಬೇರೆಯವರು ಬೆಳೆಯೋದಕ್ಕೆ ಅವಕಾಶ ಕೊಟ್ಟರೆ ನಮಗೆ ಗೊತ್ತಿಲ್ಲದಲೇ ನಾವೇ ಬೆಳೀತಾ ಹೋಗ್ತೀವಿ. ನಂತರ ಮೂರು ಮಾನಸಿಕ ಕಾಯಿಲೆಗಳು ಅಂತ ನಾನು ಹೇಳ್ತೇನೆ. ಆ ಕಾಯಿಲೆಗಳು ಯಾವ ಮನುಷ್ಯನಿಗೂ ಇರಬಾರ್ದು. ಒಂದು ಅಹಂಕಾರ ಇರಬಾರ್ದು, ಇನ್ನೊಂದು ಅಸೂಯೆ ಇರಬಾರ್ದು, ಮೂರನೇದು ಅನುಮಾನ ಕೂಡ ಇರಬಾರ್ದು. ಸೊ ಹೀಗಾಗಿ ಅಂದರೆ ಈ ಇವತ್ತೇನಾಗಿದೆ, ಈ ಬಾಂಧವ್ಯ ಸಂಬಂಧಗಳು ಅಷ್ಟು ಚೆನ್ನಾಗಿಲ್ಲ. ಅಂದರೆ ಎಲ್ಲ ವ್ಯಾವಹಾರಿಕವಾದದ್ದು, ಆರ್ಟಿಫಿಷಿಯಲ್. ಅವಶ್ಯಕತೆ ಇದ್ದಾಗ ಮಾತ್ರ ಸಂಬಂಧ ಅಂತ ಹೇಳ್ಕೊಡ್ತಾರೆ, ಅವಶ್ಯಕತೆ ಹೋದ್ಮೇಲೆ ಮರ್ತು ಬಿಡ್ತಾರೆ. ಕೃತಜ್ಞತೆ ಅನ್ನೋದು ಬಹಳ ಅಪರೂಪದ ವ್ಯಸ್ ವಸ್ತು ಆಗಿದೆ ಇವತ್ತು. ಕೃತಜ್ಞತೆ ಅನ್ನೋದು ಬಹಳ ಅಪರೂಪದ ವಸ್ತು ಆಗಿದೆ. ಈ ಸಂಬಂಧಗಳು ಅಷ್ಟೇ, ಈ ಸಂಬಂಧಗಳು ಸಂಪತ್ತುಡು ಸಂಪತ್ತಿನಿಂದ ಸಂಬಂಧ ಆಗಬಾರ್ದು, ಸಂಬಂಧಗಳೇ ಸಂಪತ್ತಾಗಬೇಕು. ಯಾವಾಗಲೂ ಅಷ್ಟೇ, ಸಂಪತ್ತುನಿಂದ ಸಂಬಂಧಕ್ಕಿಂತ ಈ ಸ ಯಾವುದು ಸಂಬಂಧಗಳೇ ಸಂಪತ್ತಾಗಬೇಕು.
ಸಂಪತ್ತಾಗದು.
ಆ ರೀತಿ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಕೃತಜ್ಞತೆ ಅನ್ನೋದು ಬಹಳ ಒಂದು ದೊಡ್ಡ ಇದು. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕೃತಜ್ಞತೆ ಅನ್ನೋದು, ನನ್ನ ಸ್ನೇಹಿತರು ಅಷ್ಟೇ, ಸ್ನೇಹಿತರು ಅಂದರೆ ಅಂದರೆ ಈಗ ನಾವು ನಮ್ಮ ಕುಟುಂಬದ ಸದಸ್ಯರು ಅಂತ ಹೇಳ್ತೀವಿ. ಅಂದ್ರೇನು, ನಾವು ರಕ್ತ ಹಂಚಿಕೊಂಡು ಹುಟ್ಟಿದವರೇ ಮಾತ್ರ ಕುಟುಂಬದ ಸದಸ್ಯರಾಗಲ್ಲ.
ಖಂಡಿತ ಸರ್,
ನಿಮ್ಮ ನೋವಿನಲ್ಲಿ ಭಾಗಿಯಾಗುವವರು ನಿಮ್ಮ ನಿಜವಾದ ಕುಟುಂಬ ಸದಸ್ಯರು.
ನಿಜವಾದ ಮಾತು ಸರ್.
ಅವರು ಬ್ಲಡ್ ರಿಲೇಷನ್ನೇ ಆಗಬೇಕು ಅಂತಲ್ಲ. ಎಷ್ಟೋ ಸರಿ ಈ ರಕ್ತ ಹಂಚ್ಕೊಂಡು ಹುಟ್ಟವರಲ್ಲೇ ಕೆಲವು ಭಿನ್ನಾಭಿಪ್ರಾಯ ಇರ್ಬೋದು. ಹೀಗಾಗಿ ಈ ಯಾಕೆಂದರೆ ಇದು ಕೇವಲ ನಾವು ಅಧಿಕಾರದಿಂದನೇ ಹಣದಿಂದಲೇ ಎಲ್ಲವನ್ನು ಗಳಿಸ್ತೀವಿ ಅಂತ ಆಗೋದಿಲ್ಲ. ಸೊ ಬಹಳ ಮುಖ್ಯವಾದದ್ದು ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಪರೋಪಕಾರಿ ಮನೋಭಾವ, ಇದು ಬಹಳ ಮುಖ್ಯವಾದದ್ದು. ಇವತ್ತು ಜನರಿಗೇನಾಗಿದೆ, ಹೇಗೆ ಮಾತಾಡಬೇಕು, ಯಾವ ಸಂದರ್ಭದಲ್ಲಿ ಏನು ಹೇಳಬೇಕು ಅನ್ನೋದೇ ಗೊತ್ತಿಲ್ಲ.
ನಿಜ ಸರ್,
ಅದಕ್ಕೆ ಒಂದು ಐದರ್ ಆನ್ಲೈನ್ ಕೋರ್ಸಸ್ಸಾರು ಮಾಡ್ಬೋದು, ಆಫ್ಲೈನ್ ಕೋರ್ಸಸ್ಸಾರು ಮಾಡ್ಬೋದು ಅನಿಸುತ್ತೆ. ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅನ್ನೋದೇ ಗೊತ್ತಿಲ್ಲ.
ನಿಜ ಸರ್,
ಸೊ ಹೇಗೆ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಈಗ ನೋಡಿ, ಕೆಲವು ಕಡೆ ಅವರು ದುಃಖದಲ್ಲಿರ್ತಾರೆ, ಅವ್ರ ಮುಂದೆ ಹಾಸ್ಯ ಮಾಡೋಂಥದ್ದು ಅಥವಾ ನಗುವಂಥದ್ದು, ಚುಡಾಯಿಸುವಂಥದ್ದು, ಈ ರೀತಿ. ಯಾವುದೋ ಕೆಲವರು ಮನೆಗೆ ಊಟಕ್ಕೆ ಹೋಗ್ತಾರೆ, ನಿಮ್ಮನ್ನು ಅತಿಥಿಗಳಾಗಿ ಕರ್ತಿರ್ತಾರೆ. ಆ ಊಟ ಮಾಡುವಾಗ ಅವ್ರ ಮನೆ ಮೇಲೇ ಕೆಟ್ಟದಾಗಿ ಮಾತಾಡೋಂಥದ್ದು. ಸೊ ಇವೆಲ್ಲ ಅದಕ್ಕೋಸ್ಕರ ಸಂಸ್ಕಾರ ಅನ್ನೋದು ಬಹಳ ಮುಖ್ಯವಾದದ್ದು.
ನಿಜ ಸರ್.
ಶಿಕ್ಷಣ ಯಾವಾಗಲೂ ಅಷ್ಟೇ, ಏನೇ ಒಂದು ಕಾಗದದ ಸರ್ಟಿಫಿಕೇಟ್ ಆಗಬಾರ್ದು.
ಅದು ಸಂಸ್ಕಾರದ ಒಂದು ಪ್ರತಿಬಿಂಬ ಆಗಬೇಕು ಶಿಕ್ಷಣ.
ಖಂಡಿತ ಸರ್.
ಸೊ ಈ ರೀತಿ ನಾವು ಬದಲಾವಣೆ ಮಾಡ್ಕೋಬೇಕಾಗುತ್ತೆ. ಸೊ ಕಾಲ ಬದಲಾಗಿಲ್ಲ, ಕಾಲ ಅಷ್ಟೇ ಇದೆ, ಆಚಾರ ವಿಚಾರಗಳು ಬದಲಾವಣೆ ಆಗಿದೆ, ದಿನಚರಿಗಳು ಬದಲಾವಣೆ ಆಗಿದೆ. ಸೊ ಹೀಗಾಗಿ ಅಂದರೆ ಕೆಲಸ ಮಾಡಬೇಕು ಇವರೇ, ಬಹಳ ಮುಖ್ಯವಾದದ್ದು. ನಾವು ಕೆಲಸ ಮಾಡೋದ್ರಲ್ಲಿ ನಮ್ಮ ಪ್ರ ನಮ್ಮ ಪ್ರತಿಭೆಯನ್ನು ಅಲ್ಲಿ ತೋರಿಸ್ಬೇಕು, ಕೆಲಸ ಮಾಡೋದ್ರಲ್ಲಿ ನಾವು ಬೇರೆಯವ್ರಿಗೆ ಮಾದರಿ ಆಗಬೇಕು.
ಖಂಡಿತ ಸರ್.
ಈಗ ಕೆಲವರೆಲ್ಲ ಏನಾಗಿದೆ, ಕೆಲಸ ಕೊಡಿ ಅಂತ ಬಂದಾಗ ಕೆಲಸ ಕೊಟ್ಟಾಗ ನಿಮ್ಮನ್ನು ದೇವರು ಅಂತಾರೆ, ಕೆಲಸ ಚೆನ್ನಾಗಿ ಮಾಡಿ ಅಂದರೆ ನಿಮ್ಮನ್ನು ದೆವ್ವ ಅಂದ್ಬಿಡ್ತಾರೆ ನಿಜವಾಗ್ಲೂ. ಅಂದರೆ ಇನ್ನು ಇನ್ನು ಕೆಲವರು ಶಿಫಾರಸ್ಸು, ಯಾವ ರೀತಿ ಶಿಫಾರಸ್ಸು ತರ್ತಾರೆ, ಸರ್ ಅವರನ್ನು ಕೆಲಸ ಕಡಿಮೆ ಇರೋ ಕಡೆ ಹಾಕಿ ಅಥವಾ ಫೈಲ್ ಇಟ್ಕೊಂಡು ಹೋಗೋ ಅಂಥದ್ದೊಂದು ಕೆಲಸ ಕೊಡಿ.
ವಾಸ್ತವ.
ಸಿ, ಈಗ ನಾವು ನಿರ್ದೇಶಕನಾಗಿ ಕೆಲಸ ಮಾಡುವಾಗ, ನಾನು ಕೇವಲ ನಾನು ನಿರ್ದೇಶಕನಾಗಿ ಕೆಲಸ ಮಾಡುವಾಗ ಆಡಳಿತಕ್ಕೆ ನಾನು ಸಮಯ ಕೊಟ್ಟಿರೋದು ಮೂವತ್ತು ಪರ್ಸೆಂಟ್ ಅಷ್ಟೇ. ಇನ್ನು ಎಪ್ಪತ್ತು ಪರ್ಸೆಂಟು ನಾನು ವೈದ್ಯನಾಗಿ ಕೆಲಸ ಮಾಡಿದ್ದೇನೆ, ಇಂಜಿನಿಯರಾಗಿ ಕೆಲಸ ಮಾಡಿದ್ದೇನೆ, ಫಿಲಾಂಥ್ರಫಿಸ್ಟಾಗಿ ಕೆಲಸ ಮಾಡಿದ್ದೇನೆ.
ಓಹೋ.
ಸೊ ಅಂದರೆ ಕೆಲಸ ಮಾಡೋದ್ರಲ್ಲಿ ನಾವು ತೋರಿಸ್ಬೇಕು ನಮ್ಮದನ್ನ. ನನ್ನ ಅರ್ಥದಲ್ಲಿ ಅವರವರ ಜವಾಬ್ದಾರಿಯುತವಾದಂಥ ಕೆಲಸವನ್ನು ಮಾಡದೇ ಇದ್ದರೆ, ಮೈಗಳ್ಳತನ ಇದ್ದರೆ, ಮೈಗಳ್ಳತನ ನಿಜವಾ.